ವೀಕ್ಷಕರೇ, ಈ ರಸ್ತೆ ನೋಡಿ ಎಷ್ಟು ನೈಸಾಗಿದೆ. ಎಲ್ಲಿಯೂ ಹಳ್ಳ ಇಲ್ಲ, ಅಂಕು ಡೊಂಕು ಇಲ್ಲ, ಹಾಸಿಗೆ ದಿಂಬು ಏನೂ ಬೇಡ, ಸೀದಾ ಹೋಗಿ ಮಲಗಬಹುದು. ವಾವ್, ಟೈಲ್ಸ್ ಕಲ್ಲು ಮೀರಿಸುವಷ್ಟು ನುಣುಪಾಗಿದೆ ತಾನೆ. ನೈಟ್ ಬೇಕಾದ್ರೆ ಇಲ್ಲೇ ಆರಾಮಾಗಿ ಸ್ವಚ್ಛಂದ ಗಾಳಿ ತಗೊಂಡು ಮಲಗಬಹುದು ಅಲ್ವಾ? ಈ ರೀತಿ ಅನ್ಕೊಂಡು ಈ ರಸ್ತೆಯಲ್ಲಿ ಸ್ವಲ್ಪ ದೂರ ಹೋದ್ರೆ ಏನ್ ಕಾಣಿಸುತ್ತೆ ಗೊತ್ತಾ? ಇದನ್ನ ಬರೀ ಬಾಯಿ ಮಾತಿಂದ ಹೇಳಿದ್ರೆ ಸಾಲದು, ಬನ್ನಿ ಕಣ್ಣಾರೆ ನೋಡ್ಕೊಂಬರೋಣ. ಇದನ್ನೇ ನೋಡಿ ಮೋಸ್ಟ್ಲಿ ಗೀತೆ ರಚನೆಕಾರ ಕೆ ಕಲ್ಯಾಣ್ ಈ ಸಾಂಗ್ ಬರ್ದಿರೋದು ಅನ್ಸುತ್ತೆ.
ಮೇಲೆಲ್ಲ ತಳುಕು ಬಳುಕು ಸುಂದರಿ, ಒಳಗೆ ನೋಡು ಉಳುಕು ಪಳುಕು ತರವರಿ.
ಹೀಗೆ ಮೇಲೆಲ್ಲ ತಳಕು ಬಳುಕು ಸುಂದ್ರಿ ಅನ್ನೋದನ್ನ ನೋಡಿ ಆಯ್ತು. ಈಗ ಬನ್ನಿ ಸೀದಾ ಒಳಗೆ ಹೋಗೋಣ. ಅಲ್ಲಿ ಏನಿದೆ, ಏನ್ ನಡೀತಿದೆ? ಭೂಮಿಪುತ್ರ ಚಂದನ್ ಗೌಡ ನೇತೃತ್ವದ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ಸದಸ್ಯರು ಇಲ್ಲಿಗೆ ಯಾಕೆ ಬಂದಿದ್ದಾರೆ, ಈ ಎಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ಇವನನ್ನ ನೋಡಿ. ಅಬ್ಬಬ್ಬಾ, ಏನ್ ವಿನಮ್ರತೆ, ಏನ್ ಗೌರವ, ಏನ್ ಒಬಿಡಿಯೆಂಟ್, ವಾವ್! ಹೀಗೆ ಕೈಕಟ್ಟಿ ನಿಂತಿರೋದನ್ನ ನೋಡಿದ್ರೆ ಮುಗ್ಧತೆಗೆ ಏನಾದ್ರೂ ಬಿರುದು ಇದ್ರೆ ಅದು ಇವನಿಗೆ ಸಿಗೋದ್ರಲ್ಲಿ ಡೌಟೇ ಇಲ್ಲ.
ಇಷ್ಟೊತ್ತು ಬೇಕಾ? ನೀವು ಸೀನಿಯರ್ಸ್ ಕೇಳ್ಬಿಟ್ಟು ಆ ಎಮ್ಮನ್ ಪರ್ಮಿಷನ್ ತಗೊಂಡು ಆಮೇಲೆ ತರಿಸ್ಕೊಂಡು ಕಾಪಿ ಕೊಡ್ತಾ ಇರೋದಾ?
ಇಲ್ಲ ಸರ್, ಕಾಪಿ ಇಲ್ಲ ಇಲ್ಲ ಸರ್, ಕಾಪಿ ಇದೆ ಸರ್, ಗ್ರೂಪಲ್ಲಿ ಇದೆ. ಅವ್ರು ಪರ್ಸ್ನಲ್ ಆಗಿ ಹೊಸ ಕಾಪಿ ಕಳಿಸಿ.
ನೋಟಿಸ್ ತೋರಿಸಿ. ನಮ್ಮ ರೈತ ಹೆಂಗ್ ಬರಬೇಕು, ಏನ್ ಬರ್ಬೇಕು ಎಲ್ಲ ಹಾಕಿದಾರೆ. ಇಲ್ಲಿ ಕೊಟ್ಟಿದ್ದಾರೆ ಕಾಲಮ್ ನಂಬರ್ 5 ಅಲ್ಲಿ. ಅದು ನೋಟಿಸ್ ತೋರಿಸಿ ಫಸ್ಟ್. ಇದು ಕೊಡಿ ಬೇಗ, ನಮಗೂ ಟೈಮ್ ಆಗ್ತದೆ ಪಾಪ, ಲಂಚ್ ಟೈಮ್ ಆಯ್ತು.
ಯಾವುದು ಇದು? ಕೆಳಗಡೆ ಕೊಡಿ.
ಕಾಪಿ ಕೊಡಪ್ಪ.
ಸರಗೂರು ಪಟ್ಟಣದ ಎಪಿಎಂಸಿ ಕರ್ಮಕಾಂಡ ಬಯಲು, ಭೂಮಿಪುತ್ರ ದಿಢೀರ್ ಎಂಟ್ರಿ, ಅಧಿಕಾರಿಗಳಿಗೆ ದಿಗಿಲು. ವೀಕ್ಷಕರೇ, ಸರಗೂರು ಕರ್ಮಕಾಂಡ ಒಂದಾ ಎರಡ ಬಗೆದಷ್ಟು ಬಯಲಾಗ್ತಾನೇ ಇದೆ. ತಮ್ಮ ಸೇನಾನಿಗಳ ಜೊತೆ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ ಗೌಡ ಅವರು ದಿಢೀರ್ ಎಂಟ್ರಿ ಕೊಟ್ಟಿದ್ದೇ ತಡ, ಅಧಿಕಾರಿಗಳಿಗೆ ದಿಗಿಲು ಶುರುವಾಯಿತು. ಎದೆಬಡಿತ ಜೋರಾಯ್ತು, ಭಯ ಶುರುವಾಯ್ತು, ಕೈಕಾಲು ನಡುಗಲು ಸ್ಟಾರ್ಟ್ ಆಯ್ತು, ಬಾಯಿ ಒಣಗಲು ಆರಂಭವಾಯ್ತು, ಪ್ರಶ್ನೆಗಳಿಗೆ ಉತ್ತರಿಸಲು ಹುಡುಕಾಟ ಶುರುವಾಯಿತು. ಯಾವುದೋ ಕಪಾಟಿನಲ್ಲಿ ಧೂಳು ಹಿಡಿದಿದ್ದ ಡಾಕ್ಯುಮೆಂಟ್ ಎತ್ಕೊಂಡು ಬರಲು ಅಲೆದಾಟ ಜೋರಾಯ್ತು.
ವೀಕ್ಷಕರೇ, ಇಲ್ಲಿ ನೀವು ಒಂದು ಪ್ರಶ್ನೆ ಮುಂದಿಡಬಹುದು, ಅರೆ ಒಬ್ಬ ರೈತ ಸಂಘದ ರಾಜ್ಯಾಧ್ಯಕ್ಷನಿಗೆ ಇಷ್ಟೊಂದು ಪವರ್ ಇದೆಯಾ ಅಂತ. ನೀವು ಪ್ರಾಮಾಣಿಕವಾಗಿದ್ರೆ, ರೈತರ ಏಳಿಗೆಗಾಗಿ ದುಡಿಯುತ್ತಿದ್ರೆ, ಮಣ್ಣಿನ ಮಕ್ಕಳ ಪರವಾಗಿ ಧ್ವನಿ ಎತ್ತೋದಕ್ಕೆ ಯಾರಾದ್ರೇನು? ಆ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿದ್ದು ಭೂಮಿಪುತ್ರ ಚಂದನ್ ಗೌಡ.
ಅಲ್ಲಲ್ಲ, ಅಲ್ಲಿ ಮಾನಿಟರ್ ಎಲ್ಲಿದೆ?
ಗೋಡೌನ್ ಇಲ್ಲ. ಈ ಬಿಲ್ಡಿಂಗ್ ಅಲ್ಲಿ ಮುಂದೆ ಗೇಟಿಂದ ಬರ್ತಾವಲ್ಲ ಸರ್, ಅದು ಕ್ಯಾಪ್ಚರ್ ಆಗುತ್ತೆ. ಅಂದ್ರೆ ಹಿಂದ್ಗಡೆ ಹೋಗುತ್ತೆ ರೋಡ್, ಅದು ಕ್ಯಾಪ್ಚರ್ ಆಗುತ್ತೆ.
ಬಾಪ ಇಲ್ಲಿ. ಏನಪ್ಪ ಇದು? ಕಾಲಮ್ ನಂಬರ್ 2, 24-25 ಸಾಲಿನ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿಯಲ್ಲಿ ನೋಂದಾಯಿತ ರೈತರಿಂದ ಭತ್ತ ಹಾಗೂ ರಾಗಿ ಖರೀದಿಸುವ ಕೇಂದ್ರದಲ್ಲಿ ತೆರೆಯಲಾಗಿರುವ ಪ್ರತಿ ಖರೀದಿ ಕೇಂದ್ರಗಳಲ್ಲೂ ಖರೀದಿ ಏಜೆನ್ಸಿಯವರು ರೈತರಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಹಾಗೂ ರೈತರು ಕೂರಲು ಪೆಂಡಲ್ ಅಳವಡಿಸಿ ರೈತರಿಗೆ ಯಾವುದೇ ರೀತಿಯಲ್ಲೂ ತೊಂದರೆ ಆಗದಂತೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಡ್ಡಾಯವಾಗಿ ಒದಗಿಸುವಂತೆ ಸೂಚಿಸಿದೆ. ಎಲ್ಲಿದೆ ಪ್ರಯಾರಿಟಿ ಇದು?
ಸರ್, ಶೆಡ್ ಇತ್ತು ಅಂತ ಪೆಂಡಲ್ ಹಾಕ್ಸಿರ್ಲಿಲ್ಲ ಸರ್.
ಇದು ಸೆಡ್ ಇದೆ. Normal fundamental basic of norms and APMC. Shed ಇಲ್ಲದೆ ರೈತ ಬರುವಂತ ಪದಾರ್ಥವನ್ನು ಎಲ್ಲಿಡ್ತೀರಿ? ಸೆಡ್ ಮಾಡಲೇಬೇಕು. ಅದರಲ್ಲಿ ಅಟ್ಲೀಸ್ಟ್ ಪೆಂಡಲ್ಲು ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯ ಅಂತ ಅವರೇ ಹೇಳ್ತಿದ್ದಾರೆ, ಕಾಲುವೆಗೆ ಹೋಗ್ತಿದ್ದಾರೆ.
ಈಗ ಮೇನ್ ಮ್ಯಾಟ್ರಿಗೆ ಬರೋಣ. ಅಂದಹಾಗೆ ಈತನ ಹೆಸರು ನಿತಿನ್, ಸರಗೂರು ಎಪಿಎಂಸಿ FDA ಅಂದ್ರೆ ಪ್ರಥಮ ದರ್ಜೆ ಗುಮಾಸ್ತ. ಈ ಎಪಿಎಂಸಿಯ ಆಗು ಹೋಗುಗಳನ್ನ ನೋಡಿಕೊಳ್ಳುವ ಅಧಿಕಾರಿ. ಆದ್ರೆ ಇವನು ಮಾಡ್ತಿರೋದು ಮಾತ್ರ ರೈತರಿಗೆ ದ್ರೋಹ ಬಗೆಯುವ ಕೆಲಸ, ರೈತರನ್ನ ವಂಚಿಸುವ ಕೆಲಸವಂತೆ. ಈತನ ವಂಚನೆ ಒಂದಾ ಎರಡ, ರೈತರಿಂದ ಕೇಳಿದ ಮೇಲೆ ಗೊತ್ತಾಗಿದ್ದು. ಈತ ಯಾವುದರಲ್ಲಿ ಒಬಿಡಿಯಂಟ್, ಯಾವುದರಲ್ಲಿ ನಿಯತ್ತು, ಯಾವುದರಲ್ಲಿ ಪ್ರಾಮಾಣಿಕ ಅನ್ನೋದು. ಎಪಿಎಂಸಿಯಲ್ಲಿ ನಿತಿನ್ ಆಡಿದ್ದೇ ಆಟ, ಮಾಡಿದ್ದೇ ರೂಲ್ಸ್, ರೈತರಿಗೆ ಮೋಸ, ಮಕಾಡೆ ಮಲಗಿದ ಸರ್ಕಾರದ ಗೈಡ್ಲೈನ್ಸ್. ಹೌದು, ಸರಗೂರು ಎಪಿಎಂಸಿಯಲ್ಲಿ ಪ್ರಥಮ ದರ್ಜೆ ಗುಮಾಸ್ತ ನಿತಿನ್ ಆಡಿದ್ದೇ ಆಟ, ಮಾಡಿದ್ದೇ ರೂಲ್ಸ್ ಆಗಿತ್ತು. ಎಪಿಎಂಸಿಯ ಮಾನದಂಡಗಳು, ನಿಯಮಗಳು ಪುಸ್ತಕಕ್ಕೆ ಮಾತ್ರ ಸೀಮಿತವಾಗಿದೆಯೇ ಹೊರತು ಯಾವುದನ್ನೂ ಕೂಡ ಈತ ಕಾರ್ಯರೂಪಕ್ಕೆ ತಂದಿಲ್ಲ, ತರೋದಕ್ಕೂ ಬಿಟ್ಟಿರಲಿಲ್ಲ.
ಎಕ್ಸಾಮ್ ಹಾಲ್ಗೆ ಹೋಗ್ಬೇಕಾದ್ರೆ ಏನ್ ಕೇಳ್ತಾರೆ? ಎಕ್ಸಾಮ್ ಬರ್ದ್ಬಿಟ್ಟು ನಾನು ಆಮೇಲೆ ಹಾಲ್ ಟಿಕೆಟ್ ಕೊಡ್ತಾರೆ ಅಂದ್ರೆ ಬೋರ್ಡ್ ಒಪ್ಪುತ್ತಾ?
ಇಲ್ಲ.
ಲಾ ಒಪ್ಪುತ್ತಾ? ಕಾನೂನು ಒಪ್ಪುತ್ತಾ? ಮತ್ತೇನಿದು ಅಂದ್ರೆ ನಿಮ್ಗೊಂದ್ ರೂಲು, ಬೇರೆಯವ್ರಿಗೊಂದ್ ರೂಲಾ?
ಇಲ್ಲ ಸರ್, ಎಲ್ಲರಿಗೂ.
ಮತ್ತೆ ನೀನು SLC pass ಮಾಡೇ ತಾನೇ ಬಂದಿರೋದು?
ನಿಜ.
ಏನ್ ನಿನ್ ಕ್ವಾಲಿಫಿಕೇಶನ್?
ಡಿಗ್ರಿ.
ಡಿಗ್ರಿ. ಮತ್ತೆ ನೀನು S, ಇವತ್ತೇನಿದೆ ನಾಮ್ಸ್ ಅದೇ ರೀತಿ ತಾನೇ ನೀನು ಗ್ರಾಜುಯೇಟ್ ಆಗಿ ಬಂದಿರೋದು.
Double degree. ಎಕ್ಸಾಕ್ಟ್.
ಈ ಗ್ರಾಜುಯೇಟ್ ಅಂದ್ಮೇಲೆ ನೀನು ಹೇಳ್ಸ್ಕೋಬೇಕಾ? ನಮ್ ರೈತರೇನೋ ದಡ್ರು, ಅನ್ಎಜುಕೇಟೆಡ್ ಒಪ್ಕೊಂತೀವಿ, ಇವರ ಎಜುಕೇಟೆಡ್. ಇದನ್ನೆಲ್ಲ ನೀವು ಎಲ್ಲಿಡಬೇಕು? ಇಲ್ಲ ನೋಟಿಸ್ ಮಾಡಬೇಕು, ಇಲ್ಲ ಆಫೀಸಲ್ಲಿ ಒಂದು ಫೈನಲ್ ಪಬ್ಲಿಕ್ ಅಲ್ಲಿ ಇಡಬೇಕಿದು.
ಇದೆ ಸರ್.
ಆಟೆಗೆ ಹಾಕಿದ್ರೆ ನಾವು
ಇಲ್ಲ.
ಅದನ್ನು ಆಟೆಗೆ ಹಾಕಿ ತಗೋಬೇಕಾ? ಇಷ್ಟೊಂದು ಬೇಕಾ? ನಾವು ಬಂದು 1 ಅವರ್ ಆಯ್ತು, 1 ಅವರ್ ಇನ್ ಕೇಳ್ತಾ ಇದ್ದೀನಿ. ಒಂದು ಐಡೆಂಟಿ ಕಾರ್ಡ್ ಯೂಸ್ ಮಾಡಲ್ಲ ನೀವು, ಅದು ನಾವು ಬಂದ್ಮೇಲೆ ಯೂಸ್ ಮಾಡ್ತೀವಿ.
ಇಲ್ಲ ಸರ್, ನಾನು ಹಾಕ್ತಿದ್ವಿ. ಈ ಆಫೀಸ್ ಗಾಡಿಯಲ್ಲಿ ಇಟ್ಟಿರ್ತೀನಿ ಸರ್ ನಾನು. ಅದು ಇರೋ ಐಡಿಯಿಂದ ಡ್ರೆಸ್ ಎಲ್ಲ ದಿನ ಕೊಡೋಕ್ಕಾಗಲ್ಲ.
ಇಲ್ಲಪ್ಪ, ನಾವು ಬಂದಾಗಿಲ್ಲ. Duty hours morning 10 to, as per government norms.
ಹೌದು. Okay.
Morning 10 to still ನೀವು ಯಾವಾಗ ಒಳಗ್ ಬರ್ತೀರಿ, ಆಚೆ ಹೋಗೋವರೆಗೂ is a mandatory.
Yeah sir, yeah, exact.
Correct ತಾನೆ? ಮತ್ತೆ ಏನ್ ಮಾಡ್ತಿದ್ದೀರಾ ನೀವು?
ಹೌದು.
ಈಗ ಏನ್ ಸ್ಯಾಲ್ರಿ ಇದೆ?
ನನಗೆ 45,000.
ಡ್ರೆಸ್ ಕೋಡ್ ಏನಿದ್ ನಿಮ್ದು?
ಇಲ್ಲಿ ರಾಗಿ ಚೆಕ್ ಮಾಡೋದಿಲ್ಲ, ಚೆಕ್ ಮಾಡಿದ್ದೆ.
Dress code is must.
ಬರೋ ಅಷ್ಟರಲ್ಲಿ. Yeah sir.
Yes,
ನಿಮ್ಮದು ಅವ್ರದ್ದು ಇಲ್ಲ.
ಬಿಡಿ ಅವ್ರದ್ದು. ಇವರ ರೆಸ್ಪಾನ್ಸಿಬಲ್ ಇನ್ಚಾರ್ಜ್ ಆಫೀಸರ್. ಈ 4 ಎಕರೆಗೆ ವಾರಸುದಾರ ನೀವು ಹೇಗಿರ್ಬೇಕು?
ನಿಜ sir.
First impression is the best impression. ನಿಮ್ ಡ್ರೆಸ್ ಕೋಡ್ ಹಂಗ್ ಕಾಣಿಸ್ತಾ ಇಲ್ಲ. ನೀವು ಗೌರ್ಮೆಂಟ್ ಆಫೀಸರಾ ನೀವು? ಇದೇನ ಹೇಳಿರೋದು ನಿಮ್ಗೆ? ಸ್ಯಾಲ್ರಿ ಸುಮ್ಮನೆ ಕೊಡ್ತಾ ಇದ್ದೆ ನಿಮ್ಗೆ?
ಇಲ್ಲ ಸರ್.
ನಿಮ್ ಮನೇಲಿ ಹೇಗಾರು ಇರ್ರಿ, you are a government servant. ನೀವು ಹೇಳ್ಬೇಕು ನಮ್ಗೆ, ನಮ್ ಕೈಲಿ ಹೇಳ್ಸ್ಕೋಬಾರ್ದು ನೀವು. ಅಟ್ಲೀಸ್ಟ್ ನಾವೊಂದು ಡ್ರೆಸ್ ಕೊಡಲಾರು ಬರ್ತಿದೀವಿ.
ತನ್ನ ಜೇಬು ತುಂಬಿಸಿಕೊಳ್ಳೋಕೆ ಏನ್ ಬೇಕಾಗಿತ್ತು ಆ ರೂಲ್ಸ್ ಮಾಡಿ ಪ್ರತಿಯೊಂದಕ್ಕೂ ರೈತರ ಜೇಬಿಗೆ ಕತ್ತರಿ ಹಾಕುತ್ತಿದ್ದ. ಚಂದನ್ ಗೌಡ ಅವರು ಏನೇ ಕೇಳಿದ್ರು ಕಾಗಕ್ಕ ಗೂಬಕ್ಕ ಕತೆ ಕಟ್ಟುತ್ತಿದ್ನೇ ಹೊರತು ಯಾವುದಕ್ಕೂ ಆತನ ಬಳಿ ಉತ್ತರವೇ ಇಲ್ಲ. ಈತನ ದಬ್ಬಾಳಿಕೆಗೆ ಹೆದರಿ ಅನ್ನದಾತರು ಯಾರೂ ಇಲ್ಲಿವರೆಗೂ ಪ್ರಶ್ನೆ ಮಾಡಿರ್ಲಿಲ್ಲ. ಇಲ್ಲಿ ನಡೀತಿರೋ ಅನ್ಯಾಯವನ್ನ ಪ್ರಶ್ನೆ ಮಾಡಿದ್ರೆ ಯಾವತ್ತೋ ಈ ನಿತಿನ್ ಇಲ್ಲಿಂದ ಖಾಲಿ ಮಾಡ್ತಿದ್ದ ಅನ್ಸುತ್ತೆ. ಹೀಗೆ ಈತನಿಂದ ಮಣ್ಣಿನ ಮಕ್ಕಳಿಗೆ ಆಗ್ತಿರುವ ಸಮಸ್ಯೆ, ಅನ್ಯಾಯದ ಬಗ್ಗೆ ಮಾಹಿತಿ ಪಡೆದ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ ಗೌಡ ಇಂದು ತಮ್ಮ ಸಂಘದ ಸದಸ್ಯರು, ಪದಾಧಿಕಾರಿಗಳ ಜೊತೆ ಸರಗೂರು ಎಪಿಎಂಸಿಗೆ ದಿಢೀರ್ ಭೇಟಿ ನೀಡಿದ್ರು. ಭೂಮಿಪುತ್ರ ಚಂದನ್ ಗೌಡ ಅವರು ಭೇಟಿ ನೀಡುತ್ತಿದ್ದಂತೆ ಇಷ್ಟು ದಿನ ನಿತಿನ್ ಮರೆಮಾಚಿದ್ದ ಸತ್ಯ ಬಯಲಾಯಿತು. ಬಚ್ಚಿಟ್ಟಿದ್ದ ಕರ್ಮಕಾಂಡ ಬಯಲಿಗೆ ಬಂತು. ಹಗರಣ ಒಂದೊಂದೇ ಬೆಳಕಿಗೆ ಬಂತು. ಇದನ್ನೇ ನಿಮ್ಮ ಮುಂದೆ ಸೀನ್ ಬೈ ಸೀನ್ ಇಡ್ತಾ ಹೋಗ್ತೀವಿ ನೋಡಿ. ದೃಶ್ಯ 1, ರಾಗಿ ಖರೀದಿ ಕೇಂದ್ರದಲ್ಲಿ ಭಾರೀ ಗೋಲ್ಮಾಲ್. ವೀಕ್ಷಕರೇ, ಚಂದನ್ ಗೌಡ ಭೇಟಿ ನೀಡ್ತಿದ್ದಂತೆ ರಾಗಿ ಖರೀದಿಯಲ್ಲಿ ನಡೀತಿದ್ದ ಗೋಲ್ಮಾಲ್ ಬಟಾ ಬಯಲಾಯಿತು. ಅಲ್ಲಿನ ಅವ್ಯವಸ್ಥೆ ಕೇಳಿ ಚಂದನ್ ಗೌಡ ಅವರಿಗೆ ಶಾಕ್ ಆಯ್ತು. ನನ್ನ ಮಣ್ಣಿನ ಮಕ್ಕಳಿಗೆ ಇಷ್ಟೆಲ್ಲ ತೊಂದರೆ ಆಗ್ತಿದ್ಯಾ, ಇಷ್ಟೆಲ್ಲ ಅವ್ಯವಹಾರ ನಡೀತಿದ್ಯಾ ಎಂಬುದನ್ನ ಕಿವಿಯಾರ ಕೇಳಿಸಿಕೊಂಡು ಕಣ್ಣಾರ ನೋಡಿದ ಮೇಲೆ ಚಂದನ್ ಗೌಡ ಅವರು ಎಫ್ಡಿಎ ಅಧಿಕಾರಿ ನಿತಿನ್ಗೆ ಫುಲ್ ಕ್ಲಾಸ್ ತೆಗೆದುಕೊಂಡ್ರು. ಚಂದನ್ ಗೌಡ ಅವರು ಕೇಳೋ ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ತಡಬಡಾಯಿಸಲು ಶುರು ಮಾಡಿದ. ಅದು ಹಂಗಲ್ಲ ಹಿಂಗಲ್ಲ ಸರ್ ಅಂತ ಕತೆ ಕಟ್ಟೋಕೆ ಶುರು ಮಾಡಿದ. ಭತ್ತ ರಾಗಿ ಮಾರಾಟ ಮಾಡಲು ಬರುವವರಿಗೆ ಎಪಿಎಂಸಿಯಲ್ಲಿ ಪ್ರತಿಯೊಂದಕ್ಕೂ ಜೇಬಿಗೆ ಕತ್ತರಿ ಬೀಳುತ್ತೋ ಹೊರತು ನಯಾ ಪೈಸಾ ಲಾಭ ಸಿಗ್ತಿರ್ಲಿಲ್ಲ. ರಾಜ್ಯ ಸರ್ಕಾರ ಯಾವ ಉದ್ದೇಶದಿಂದ ಎಪಿಎಂಸಿ ತರಲಾಗಿತ್ತೋ ಆ ಉದ್ದೇಶಕ್ಕೆ ಈ ನಿತಿನ್ ಕತ್ತರಿ ಹಾಕುತ್ತಿದ್ದ. ರೈತರಿಂದ ಎಷ್ಟು ಬಾಚಬೇಕೋ ಅದನ್ನ ನೋಡ್ಕೋತಿದ್ನ ಹೊರತು ರೈತರ ಹಿತಾಸಕ್ತಿ ಕಾಪಾಡುತ್ತಿರ್ಲಿಲ್ಲ.
ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಿಯಮದಂತೆ 50 ಕೆಜಿ 400 ಗ್ರಾಂ ತೂಕ ಇರುವ ರಾಗಿ ಮೂಟೆಯನ್ನ ತೆಗೆದುಕೊಳ್ಳಬೇಕು. ಆದ್ರೆ 52 ಕೆಜಿಗೂ ಅಧಿಕ ಇರೋ ರಾಗಿ ತೆಗೆದುಕೊಂಡು ರೈತರಿಗೆ ಮೋಸ ಮಾಡ್ತಿದ್ನಂತೆ. ಚೆನ್ನಾಗಿರೋ ರಾಗಿಯನ್ನ ಕಳಪೆ ರಾಗಿ ಅಂತ ಕಡಿಮೆ ಬೆಲೆಗೆ ತೆಗೆದುಕೊಳ್ಳುತ್ತಿದ್ದ ಎಂಬುದು ರೈತರ ಆರೋಪ.
ಸ್ವಲ್ಪ ಅಗಲಾಗಿ.
ಸ್ಟಾಕ್ನ ನೀವು ತಗೊಂತೀರಿ?
ಸರ್, ಸ್ಟಾಕ್ ಅಂದ್ರೆ ಅವ್ರು ಸ್ಟಾರ್ಟಿಂಗ್ ಹೇಳಿರೋದು ಮೂರು ಗಾಡಿ, ಮೂರು ಗಾಡಿ ಹೇಳಿದ್ರು ನಮಗೆ. ಇಲ್ಲಿ ನಾವು ಸ್ಟಾರ್ಟಿಂಗಿಂದ ಹೇಳಿದ್ವಿ ಅವ್ರಿಗೆ, ಏನು ನೀವು ಮೂರು ಗಾಡಿ ಹೇಳಿದ್ರೆ ಮೂರು ಗಾಡಿ ರೈತರುಗಳಿಗೆ ಹೇಳ್ಕೋಬೇಕು, ಗಾಡಿ ಸಮಸ್ಯೆ ಆಗ್ಬಾರ್ದು, ಗಾಡಿಯನ್ನು ಕಳಿಸ್ಬೇಕು, ನೈಟೇ ಕಳಿಸ್ಬೇಕು ಗಾಡಿಗಳನ್ನ, ನಮ್ಮ ಮಧ್ಯಾಹ್ನ 3 ಗಂಟೆ ಒಳಗೆ ಗಾಡಿ ಮುಗಿಸ್ಬೇಕು, ಮಳೆ ಟೈಮ್ ಹೋಗಂತ ಎಲ್ಲ ಹೇಳಿದ್ವಿ. ಆದರೂ ಇವರು ಜವಾಬ್ದಾರಿ ತಗೊಂಡು ಯಾರು ಮಾಡ್ತಾ ಇಲ್ಲ.
ಯಾರು ಜವಾಬ್ದಾರಿ ತಗೊಂಡಿಲ್ಲ?
ಅವರೇ ಅವ್ರುಗಳೇ ಲಾರಿ ಸ್ಟ್ಯಾಂಡ್ ಅವ್ರು. ಯಾವ ಗಾಡಿಗಳು ಬರಲ್ಲ, ಬರೋದು ಈಗ ಎರಡು ಗಾಡಿ ಬರ್ತದೆ, ಒಂದು ಗಾಡಿ ಬರ್ತದೆ. ನಾವು ಇಲ್ಲಿ ಕೆಲಸ ಬಿಟ್ಟು ಒಂದು ಗಾಡಿಗೆ 30 ಕಾಯ್ಕೊಂಡು ನಿಂತಿರ್ಬೇಕು ಸರ್. ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಏನ್ ನಿಮ್ಗೆ ಲೇಬರ್ ಏನು ನಿಮ್ಗೆ?
ಏನು ಸರ್, ನಾವು ಕೂಲಿ ಮಾಡೋದು ಮಾಮೂಲಿ.
ಅಲ್ಲಪ್ಪ, ಆದ್ರೆ ಪ್ರತಿದಿನ ವೇಜಸ್ ಏನಪ್ಪ?
ಏನು ಅಂತ ಇವರು ಗೌರ್ಮೆಂಟಿಂದ ಕೂಲಿ ಕಡಿಮೆ ಸರ್. ಏನು 10.5 ರೂಪಾಯಿನ ಕೊಡ್ತಾರೆ.
ಎಷ್ಟು?
ಎಷ್ಟು 15.5 ಸರ್ ಜಾಸ್ತಿ ಮಾಡಿದ್ವಿ.
15.5 ಅಂದ್ರೆ ಮೂಟೆಗ?
ಕ್ವಿಂಟಾಲ್ಗೆ.
ಇಲ್ಲ ಸರ್,
ಕ್ವಿಂಟಲ್ಗೆ.
ಹಾಂ, ಅದಕ್ಕೆ
ಗೌರ್ನಮೆಂಟಿಂದ ಗೌರ್ನಮೆಂಟ್ ಕೂಲಿ ಪಟ್ಟಿ ಕೊಡಿ ಅಂತ ಕೇಳಿದ್ನು. ಇವರು ನಮ್ಗೆ ಕೊಡ್ತಾ ಇಲ್ಲ. ಇವ್ರಿಗೆ ಕೂಲಿ ಏನಾಗಿದೆ ಅಂತಂತಂದು.
ಕೊಡಪ್ಪ ಅದು ಪಟ್ಟಿ ಕೊಡಪ್ಪ ಇಲ್ಲಿ. ಪಟ್ಟಿ ಕೊಡ.
ಅದಕ್ಕೋಸ್ಕರ.
ಇಷ್ಟೇ ಅಲ್ಲ, ರಾಗಿ ಚೀಲ ಕಟ್ಟೋ ದಾರಕ್ಕೂ ಹಣ ಪೀಕ್ತಿದ್ದ ಎಂಬುದು ರೈತರ ಆರೋಪ. ದೃಶ್ಯ 2, ಎಪಿಎಂಸಿ ವೇ ಬ್ರಿಡ್ಜ್ನಲ್ಲಿ ರೈತರಿಂದ ಹಣ ವಸೂಲಿ. ಇನ್ನೊಂದು ಮಹಾ ಮೋಸವೆಂದ್ರೆ ವೇ ಬ್ರಿಡ್ಜ್. ವೇ ಬ್ರಿಡ್ಜ್ನಲ್ಲಿ ರೈತರ ಆಹಾರ ಪದಾರ್ಥಗಳ ತೂಕ ಉಚಿತವಾಗಿ ಮಾಡಬೇಕು. ಆದ್ರೆ ಇಲ್ಲಿ ಆಹಾರ ಧಾನ್ಯಗಳ ಸಾಗಾಟ ವಾಹನಗಳಿಗೆ 100 ರೂಪಾಯಿ ವಸೂಲಿ ಮಾಡ್ತಿದ್ದ. ಇದಕ್ಕೆ ಯಾವುದು ಬಿಲ್, ರಶೀದಿ ಏನೂ ಇಲ್ಲ. ಇದನ್ನ ಚಂದನ್ ಗೌಡ ಅವರು ಪ್ರಶ್ನೆ ಮಾಡಿದ್ರೆ ಒಬ್ಬರ ಮೇಲೊಬ್ಬರು ಗೂಬೆ ಕೂರಿಸುತ್ತಿದ್ದಾರೆ ಹೊರತು ತಪ್ಪು ಒಪ್ಪಿಕೊಳ್ತಿಲ್ಲ. ಮುಂದೇನಾಯ್ತು ನೀವೇ ನೋಡಿ.
ಏನೋ ವೇಬ್ರಿಡ್ಜ್ ಅವರು ಏನಕ್ಕೆ ಇವ್ರ ಹತ್ರ 100 ರುಪೀಸ್ 100 ರುಪೀಸ್ ಚಾರ್ಜ್ ಮಾಡ್ತೀರಿ?
ಸರ್, ಲೋಡು ಮತ್ತೆ ಖಾಲಿ ಗಾಡಿ ಎರಡು ಸೇರಿಸಿ.
ಏನಕ್ಕೆ?
ಆಫೀಸ್
ಏ, ಆಫೀಸಿಗೆ ಕೊಡಬೇಕು ಅಂತಿದಾರಲ್ಲಪ್ಪ ಅವರು.
ಆಫೀಸ್ ಅವರೇ ಸರ್, ಆಫೀಸಿಗೆ ಕಟ್ಬೇಕು ಸರ್.
ಮತ್ತೆ ಈಗ ತಾನೇ ದುಡ್ಡಿಲ್ಲ ಅಂದ್ರೆ?
ಸರ್, ಆಫೀಸ್ ಅವರೇ ಇವ್ರ ಕಡೆ, ನಮ್ಗೆ ನನ್ಗಲ್ಲ ಸರ್, APMC ಇಂದ ಕಳ್ಸಿರೋದ್ರಿಂದ.
ಓಕೆ, ಚಾರ್ಜ್ ತಗೋಬೇಕು ಅಂತ ಗೈಡ್ಲೈನ್ಸ್ ಅಲ್ಲಿ
ನಂಗೆ ಗೊತ್ತಿಲ್ಲ ಸರ್, ಈ ಸೆಕ್ರೆಟರಿ ಅವರು ಕಳ್ಸಿಕೊಟ್ಟಿದ್ದಾರೆ, ಮಾಡಿಸ್ತಾರೆ.
ಕಾಲ್ ಮಾಡಿ ಸೆಕ್ರೆಟರಿ.
ಹಲೋ.
ಎಲ್ಲಿದೆ ಇಲ್ಲಿ ಗೈಡ್ಲೈನ್ಸ್ ಅಲ್ಲಿ? ತಗೋ ನಿನ್ ಗೈಡ್ ಗಾಡಿಗೆ.
ಒಂದು ಗಾಡಿ ಆಟೋ ತಗೊಬಂದ್ರು 100 ರೂಪಾಯಿ, ಲಾರಿ ತಗೊಬಂದ್ರು 100 ರೂಪಾಯಿ, ಟ್ರ್ಯಾಕ್ಟರ್ ತಗೊಬಂದ್ರು 100 ರೂಪಾಯಿ.
ರೋಡು ಮತ್ತೆ ಖಾಲಿ ಗಾಡಿ.
ನಿನ್ಗೆ ಎಷ್ಟು ಕೊಡ್ತಾರೆ ಇದ್ರಲ್ಲಿ 100 100 ರೂಪಾಯಿ? ನಿಜ ಮಣ್ಣನ ಮಗ ನೀನು, ಕರೆಕ್ಟ್ ತಾನೆ? ಮಣ್ಣಿನ ಮಗ ತಾನೆ? ಸತ್ಯ ಹೇಳು ಮತ್ತೆ, ಸತ್ಯ ಹೇಳು ಮತ್ತೆ.
ಜಮೀನು ಐತೆ ಸರ್.
ನನ್ ಬೇಗ ಅನ್ನದಾತ್ರ ಪರ ಹೇಳ್ಬಿಡು.
ಬಿಲ್ ಹಾಕ್ಸಿದ್ದೀನಿ ಸರ್.
ಏನೋ 100 100 ರೂಪಾಯಿಗೂ ಬಿಲ್ ಕೊಡ್ತೀರಾ?
ಇಲ್ಲ ಸರ್, ಬಿಲ್ ಹಾಕ್ಸಿದ್ದೀನಿ ಸರ್, 4 ಪಟ್ಟಿ ಸರ್.
ಏನ್ ಬಿಲ್?
APMC bill ಹಾಕ್ಸಿದ್ದೀನಿ.
ಅಲ್ಲಪ್ಪ, ನಾನು ಕೇಳ್ತಿರೋ ಪ್ರಶ್ನೆ, 100 ರೂಪಾಯಿ ಒಂದ್ ಗಾಡಿ ತಗೋತೀರಲ್ಲ, ಅದಕ್ಕೆ ಬಿಲ್ ಕೊಡ್ತೀರಾ? ಬಿಲ್ ಕೊಟ್ರೆ ವಿತೌಟ್ ಬಿಲ್ ಕರೆಕ್ಟ್ ಆಗಿ ಹೇಳಿ ಸತ್ಯ ಅದನ್ನೇ.
ಯಾವ ಬ್ರಿಡ್ಜಲ್ಲಿ ತೂಕ ಮಾಡಿದ್ರೆ ಒಂದು ಸ್ಲಿಪ್ ಕೊಡ್ತಾರೆ, ಇಷ್ಟು ಕೆಜಿ ಇದೆ, ನಿಮ್ ಗಾಡಿ ನಂಬರ್, ಆ ತರ ಕೊಡ್ತಾ ಇದ್ದಾರೆ.
ಕೊಡ್ತಿದ್ದೀರಾ? ದುಡ್ಡು ಯಾಕೆ 100 ರೂಪಾಯಿ ಇಸ್ಕೊತೀರಾ? ಫ್ರೀ ತಾನೇ ಸರ್ಕಾರದಿಂದ? ಪ್ರೈವೇಟ್ ಅಲ್ಲಿ ಹೋದ್ರು ಕೊಡ್ಬೇಕು, ನನ್ಗೂ ಗೊತ್ತು. ಈ ಸರ್ಕಾರದ APMC ತಾನೆ, ಇದಕ್ಕೆ ಯಾಕೆ ರೈತ ದುಡ್ಡು ಕೊಡ್ಬೇಕು? ಅದು ಖರೀದಿ ಮಾಡ್ತಿರೋದು ಸರ್ಕಾರ ಅಂದ್ಮೇಲೆ ಅವ್ನ್ ತರ ಲಾರಿಗೂ ಯಾಕೆ ದುಡ್ಡು ಕೊಡ್ಬೇಕು? ನೀನೇನೇ ಇದ್ರು ಏನ್ ಬರುತ್ತೆ ಅದನ್ನ ಮಾಪನವನ್ನ ಅಳತೆ ಮಾಡ್ಕೊಂಡು ರಿಜಿಸ್ಟರ್ ಮಾಡ್ಕೊಂಡು ಹೋಗ್ಬಿಡ್ಬೇಕು. 100 ರೂಪಾಯಿ ಯಾಕೆ ಕೇಳ್ತಿ? ಸರಿ, ನೀವು ತಗೊಂಡಿದ್ದು ಗೊತ್ತಾಯ್ತು ಅಂದ್ರೆ ಹೇಳಲ್ಲ, ನಾವೇನ್ ಮಾಡ್ತೀವಿ ಅನ್ನೋದನ್ನ ನೀವು ಮಾಡ್ಬೇಕು.
ಇಲ್ಲ ಸರ್.
ದೃಶ್ಯ 3, ಮೂಲಭೂತ ಸೌಕರ್ಯ ಮೂಲೆ ಗುಂಪು. ವೀಕ್ಷಕರೇ, ಇನ್ನೊಂದು ಮೇನ್ ವಿಚಾರ ಅಂದ್ರೆ ಬೆಂಬಲ ಯೋಜನೆಯಡಿ ನೋಂದಾಯಿತ ರೈತರಿಂದ ಭತ್ತ, ರಾಗಿ ಖರೀದಿಸಲು ಖರೀದಿ ಕೇಂದ್ರಗಳಲ್ಲಿ ಸಿಸಿಟಿವಿ ಕಡ್ಡಾಯ. ಆದ್ರೆ ಇಲ್ಲಿ 2 ಸಿಸಿಟಿವಿ ಇದೆಯಂತೆ. ಅದು ಎಲ್ಲಿದೆಯೋ, ವರ್ಕ್ ಆಗ್ತಿದೆಯೋ ಅದು ಗೊತ್ತಿಲ್ಲ.
ಮಾನಿಟರ್ ಎಲ್ಲಿದೆ?
ಗೋಡೌನ್ ಇಲ್ಲ. ಈ ಬಿಲ್ಡಿಂಗ್ ಅಲ್ಲಿ ಮುಂದ್ಗಡೆ ಎರಡು ಗೇಟಿಂದ ಬರ್ತಾವಲ್ಲ ಸರ್, ಅದು ಕ್ಯಾಪ್ಚರ್ ಆಗುತ್ತೆ. ಅಂದ್ರೆ ಹಿಂದ್ಗಡೆ ಹೋಗುತ್ತೆ ರೋಡ್, ಅದು ಕ್ಯಾಪ್ಚರ್ ಆಗುತ್ತೆ.
ಬಾಪ ಇಲ್ಲಿ. ಏನಪ್ಪ ಇದು? ಕಾಲಮ್ ನಂಬರ್ 2, 24-25 ಸಾಲಿನ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿಯಲ್ಲಿ ನೋಂದಾಯಿತ
ಮತ್ತೊಂದು ವಿಷಯ ಏನಂದ್ರೆ ಖರೀದಿ ಕೇಂದ್ರಗಳಲ್ಲಿ ಉಪಹಾರ ಕೊಠಡಿ, ಶೌಚಾಲಯ, ಕುಡಿಯುವ ನೀರು ಸರಬರಾಜಿನಂತಹ ಮೂಲಭೂತ ಸೌಕರ್ಯ ಇರಬೇಕು. ಆದ್ರೆ ಇಲ್ಲಿ ಶೌಚಾಲಯಕ್ಕೆ ಹೋಗ್ಬೇಕು ಅಂದ್ರೆ ಕಾಲುವೆಗೆ ಹೋಗ್ಬೇಕು. ಇನ್ನು ನೀರಿನ ಟ್ಯಾಂಕ್ ಕ್ಲೀನ್ ಮಾಡಿ ಅದೆಷ್ಟೋ ವರ್ಷ ಆಯ್ತೋ ಗೊತ್ತಿಲ್ಲ. ಶೌಚಾಲಯ ಅವ್ಯವಸ್ಥೆ ಆ ದೇವರಿಗೆ ಪ್ರೀತಿ. ಇದನ್ನ ಇಲ್ಲಿಗೆ ಬರುವ ರೈತರಿಗೆ ಕೂರಲು ಪೆಂಡಲ್ ಅಥವಾ ಟೆಂಟ್ ವ್ಯವಸ್ಥೆ ಮಾಡಬೇಕು, ಅದು ಕೂಡ ಇಲ್ಲ. APMC guidelines ಇಲ್ಲಿ ಸಂಪೂರ್ಣ ಮೂಲೆ ಗುಂಪು.
ಬಾಪ ಇಲ್ಲಿ. ಏನಪ್ಪ ಇದು? ಕಾಲಮ್ ನಂಬರ್ 2, 24-25 ಸಾಲಿನ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿಯಲ್ಲಿ ನೋಂದಾಯಿತ ರೈತರಿಂದ ಭತ್ತ ಹಾಗೂ ರಾಗಿ ಖರೀದಿಸುವ ಕೇಂದ್ರದಲ್ಲಿ ತೆರೆಯಲಾಗಿರುವ ಪ್ರತಿ ಖರೀದಿ ಕೇಂದ್ರಗಳಲ್ಲೂ ಖರೀದಿ ಏಜೆನ್ಸಿಯವರು ರೈತರಿಗೆ ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ ಹಾಗೂ ರೈತರು ಕೂರಲು ಪೆಂಡಲ್ ಅಳವಡಿಸಿ ರೈತರಿಗೆ ಯಾವುದೇ ರೀತಿಯಲ್ಲೂ ತೊಂದರೆ ಆಗದಂತೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಡ್ಡಾಯವಾಗಿ ಒದಗಿಸುವಂತೆ ಸೂಚಿಸಿದೆ. ಎಲ್ಲಿದೆ ಪ್ರಯಾರಿಟಿ ಇದು?
ಸರ್, ಶೆಡ್ ಇತ್ತು ಅಂತ ಪೆಂಡಲ್ ಹಾಕ್ಸಿರ್ಲಿಲ್ಲ ಸರ್.
ಇದು ಸೆಡ್ ಇದೆ. Normal fundamental basic of norms on APMC. Shed ಇಲ್ಲದೆ ರೈತ ಬರುವಂಥ ಪದಾರ್ಥವನ್ನು ಎಲ್ಲಿಡ್ತೀರಿ? ಸೆಡ್ ಮಾಡಲೇಬೇಕು. ಅದರಲ್ಲಿ ಅಟ್ಲೀಸ್ಟ್ ಪೆಂಡಲ್ಲು ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಶೌಚಾಲಯ ಅಂತ ಅವರೇ ಹೇಳ್ತಿದ್ದಾರೆ, ಕಾಲುವೆಗೆ ಹೋಗ್ತಿದ್ದಾರೆ.
ಕುಡಿಯೋ ನೀರು ಇಟ್ಟಿದ್ದೀವಿ.
ಸಿಮೆಂಟ್ ರಸ್ತೆಯಿಂದ ಕಂಗೊಳಿಸುತ್ತಿರುವ ಈ ಎಪಿಎಂಸಿ ಹೊರಗಡೆ ಮಾತ್ರ ನೋಡೋದಕ್ಕೆ ಚೆನ್ನಾಗಿದೆ. ಒಳಗಡೆ ಹೋದ್ರೆ ಬರೀ ಅವ್ಯವಸ್ಥೆಗಳ ಹಗರಣವೇ ತುಂಬಿ ತುಳುಕಾಡುತ್ತಿದೆ. ಇನ್ನು ಇಲ್ಲಿ ಕೆಲಸ ಮಾಡುವ ರೈತರಿಗೆ ಏನಾದ್ರೂ ತೊಂದರೆ ಆದ್ರೆ ಗುತ್ತಿಗೆದಾರರಾಗ್ಲಿ ಎಪಿಎಂಸಿ ಅವರಾಗ್ಲಿ ಕ್ಯಾರೆ ಎನ್ನಲ್ವಂತೆ. ಪಾಪ ಇವರ ಮಾತು ಕೇಳಿ ನಿಮ್ಗೆ ಗೊತ್ತಾಗುತ್ತೆ.
ಯಾರ್ಯಾರು ಒಬ್ರು ತೊಂದರೆ ಆಗ್ತಾ ಇರುತ್ತೆ, ಅಲ್ಲಿಗೆ ಸ್ಲಿಪ್ ಬಿದ್ರೆ ಯಾರು ನೋಡಲ್ಲ, ಮನೆಗೆ ಕಳಿಸ್ಬಿಡ್ತಾರೆ.
ಒಂದು ಕೆಲಸ ಮಾಡಿ, ನನ್ನ ನಂಬರ್ ತಗೊಳ್ಳಿ, ಈಗ ಅವ್ರು ನನಗೆ ಕಳಿಸ್ಕೊಡ್ತಾರೆ. ನಾನು ಯಾರಾದರೂ ನಿಮ್ಮ ಮುಖ್ಯ ಲೀಡರ್ ಯಾರಿದ್ದಾರೆ, ಅಧ್ಯಕ್ಷ ಯಾರು, ಅವ್ರ ನಂಬರ್ ತಗೊಳ್ಳಿ, ಕೊಡಿ, ನಾನು ಮಾತಾಡ್ತೀನಿ. ಫಸ್ಟು ನಿಮ್ಮ ಕುಟುಂಬಕ್ಕೆ, ನಿಮಗೂ ಕುಟುಂಬ ಇದೆ, ನೀವು ನಂಬ್ಕೊಂಡವ್ರಿದ್ದಾರೆ, ಹಾಗಾಗಿ ನಿಮ್ಮ ಯೋಗಕ್ಷೇಮ ಭಾಳ ಮುಖ್ಯ. ಫಸ್ಟು ಇದಕ್ಕೆ ಹೊಣೆ ಯಾರು ಅದೆಲ್ಲ ತಿಳ್ಕೊಂಡು ನಂತರ ನೀವು ಇನ್ನು ಮುಂದೆ ಆದರೂ ಈ ರೀತಿ.
ಒಟ್ನಲ್ಲಿ ಚಂದನ್ ಗೌಡ ಮಾರುಕಟ್ಟೆ ಸುತ್ತ ಎಲ್ಲವನ್ನ ಪರಿಶೀಲಿಸಿ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಚಳಿ ಬಿಡಿಸಿದ್ದಾರೆ.
ಯಾಕಪ್ಪ 100 100 ರೂಪಾಯಿ ತಗೋತಿ ಅಂತಲ್ಲ?
ಹೆಬ್ಬೆಟ್ಟು ಕೊಡಕ್ಕೆ, ತಂಪು ಕೊಡಕ್ಕೆ.
ಹೆಬ್ಬೆಟ್ಟಿಗೆ ಅದಕ್ಕೆಲ್ಲ ತಂದು ಕೊಡ್ಲಿಕ್ಕೆ.
ಇಲ್ಲಿ 100 ರೂಪಾಯಿ ಅಂತ ಹೋಗ್ತಾರೆ ಸರ್. ಬಿಲ್ ಮಾಡಕ್ಕೆ ಅಂತ ಒಂದು 50 ರುಪೀಸ್ ಚಾರ್ಜ್ ಮಾಡ್ತಾರೆ ಅಷ್ಟೇ. ಬಿಲ್ ಮಾಡ್ಕೊಡ್ತೀನಿ, ಆ ದಿನ ಒಂದು ಬಿಲ್ ಮಾಡ್ಕೊಡ್ತೀನಿ ಅಂತ ಅಷ್ಟೇ.
100 ಸರ್, ಸುಳ್ಳು ಬಿಡಿ. ನಾನೇ ಕೊಡಿಲ್ಲ.
ಇವ್ರು ಮಾತಾಡಿ.
ಕೆಲಸ
ಕೊಟ್ಟಿರೋರು ಮಾತಾಡಿ.
ಏನೇ ಸಮಸ್ಯೆ ಇದ್ರೆ ತಮ್ಮ ಗಮನಕ್ಕೆ ತರುವಂತೆ ಮನವಿ ಮಾಡಿದ್ದಾರೆ.
ಸರ್ಕಾರಕ್ಕೆ ಸ್ವಲ್ಪನಾದ್ರೂ ಒಂದು ಋಣದ ಪ್ರಜ್ಞೆ ಇದ್ರೆ ದಯಮಾಡಿ ಅನ್ನ ಕೊಟ್ಟ ಅನ್ನದಾತನ ಋಣ ತೀರಿಸುವಂತ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗ್ಲಿ ಅಂತೇಳಿ ನಾನು ಪ್ರೀತಿಯಿಂದ ಮನವಿ ಮಾಡ್ತೇನೆ. ಯಾಕೆಂದ್ರೆ at least basic fundamental basic up ಏನ್ ರೈಟ್ಸ್ ಇದೆ, ಒಂದು ಒಳ್ಳೆ ಶೌಚಾಲಯ ಇಲ್ಲ. ಯಾವುದೇ APMCಗಳಿಗೆ ಹೋದ್ರೂ ನನ್ನ ರೈತರು ಬಂದು ತಂಗಿದಾಗ ಅಥವಾ ಅವ್ರು ಉಳ್ಕೊಂಡಾಗ ಒಂದು ಒಳ್ಳೆಯ ಶೌಚಾಲಯ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಅಟ್ಲೀಸ್ಟ್ ಸರ್ಕಾರ ಏನು ಹೇಳಿದೆ, ಬಂದಂಥ ರೈತರುಗಳಿಗೆ ತಂಗುವಂಥ ಒಂದು ವ್ಯವಸ್ಥೆ ಅಥವಾ ಒಂದೇನೋ ಇದನ್ನ ಮಾಡಿಕೊಡಿ ಅಂತ ಕೇಳಿ, ಟೆಂಟ್ ಹೌಸ್ ಹಾಕರು ಮಾಡಿಕೊಡಿ ಅಂತ ಕೇಳಿದ್ದಾರೆ. ದಯಮಾಡಿ ನಾನು APMC ಯಾರ್ಡ್ನ ಎಲ್ಲ ನೋಡಲ್ ಆಫೀಸರ್ಸ್ಗಳಿಗೆ, ಹಾಗೇ APMC ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಹಾಗೆ ತಾಲೂಕಿನ ದಂಡಾಧಿಕಾರಿಯಾದಂಥ ತಹಸೀಲ್ದಾರ್ಗಳಿಗೆ ತುಂಬ ಹೃದಯದಿಂದ ನಾನು ಮನವಿ ಮಾಡ್ತೀನಿ. ಬಹುಶಃ ಕಷ್ಟಪಟ್ಟು ಬೆಳೆದ ಬೆಳೆಯನ್ನು ಮಾರಾಟ ಮಾಡ್ತಕ್ಕಂಥ ಒಂದು ಆಸೆ ಇಟ್ಕೊಂಡು ಏನು ಮಾರಾಟ ಮಾಡಲಿಕ್ಕೆ ಬಂದಂಥ ರೈತರ ಬದುಕಿಗೆ ಕತ್ತಲೆ ಆಗುವಂಥ ವಾತಾವರಣವನ್ನು ದಯಮಾಡಿ ಮಾಡೋದನ್ನು ನಿಲ್ಲಿಸಿ, ದಯವಿಟ್ಟು ನನ್ನ ರೈತನ ಬದುಕಿಗೆ ಬೆಳಕಾಗಿ. ಯಾಕೆಂದ್ರೆ ಅವನು ಎಷ್ಟು ಕಷ್ಟಪಟ್ಟು ಬೆಳಿತಾನೆ ಅನ್ನೋ ಕಷ್ಟ ಅವನು ಗೊತ್ತಿದೆ. ಹಾಗಾಗಿ ನಾನು ಕೈ ಮುಗಿದು ಸರ್ಕಾರವನ್ನು ವಿನಂತಿಸ್ಕೊಳ್ತೇನೆ. ಹಾಗೆ ಸರಗೂರು ತಾಲೂಕಿನ ಎಲ್ಲ ಅಧಿಕಾರಿಗಳು ಕೂಡ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ. ದಯಮಾಡಿ ಒಮ್ಮೆ APMCಗೆ ಬಂದು ನೀವು ಕಣ್ಣಾರೆ ನೋಡಿ, ಕುಡಿಲಿಕ್ಕೆ ನೀರಿಲ್ಲ, ಒಂದು ಶೌಚಾಲಯ ಇಲ್ಲ, ಮಲಗಲಿಕ್ಕೆ ಒಂದು ಒಳ್ಳೆ ವ್ಯವಸ್ಥೆ ಇಲ್ಲ. ಈಗಷ್ಟೇ ಒಬ್ಬ ರೈತರು ಹೇಳ್ಕೊಂಡ್ರು, ಕಳೆದ 3-4 ತಿಂಗಳಿಂದ ಚೇಳು ಕಚ್ಚು ಕೂಡ ತುಂಬಾ ಸಮಸ್ಯೆ ಆಗಿದೆ ಅಂತೇಳಿ. ದಯಮಾಡಿ ಕಷ್ಟಪಟ್ಟು ಬೆಳೆದ ಬೆಳೆಯನ್ನ ಮಾರಾಟ ಮಾಡುವಂತ ಒಂದು ಆಸೆಯನ್ನ ಇಟ್ಕೊಂಡು ಬಂದಂತ ನನ್ನ ರೈತ ಬಾಂಧವರಿಗೆ ಬೇಸಿಕಲಿ ಏನ್ ಬೇಕು ಅವ್ರಿಗೆ ಅಮ್ಯುನಿಟೀಸ್, ಅದನ್ನ ದಯಮಾಡಿ ಕಲ್ಪಿಸ್ಕೊಡಿ ಅಂತ ಕೇಳ್ಕೊಳ್ತೀನಿ.
ಅಲ್ಲದೆ ರೈತರಿಗೆ ಹಸಿರು ಶಾಲು ಹಾಕಿ ಸನ್ಮಾನ ನಡೆಸುವ ಮೂಲಕ ನಿಮ್ಮ ಜೊತೆ ನಾವಿರೋದಾಗಿ ಧೈರ್ಯ ಭರವಸೆ ತುಂಬಿದ್ದಾರೆ. ಇನ್ನಾದರೂ ಅವ್ಯವಸ್ಥೆ ಸರಿಪಡಿಸಿ ನೋಂದಾಯಿತ ರೈತರಿಗೆ ಮೂಲಭೂತ ಸೌಕರ್ಯ ಕಲ್ಪಿಸಿಕೊಡ್ತಾರಾ ಅಥವಾ ತಾವು ಆಡಿದ್ದೇ ಆಟ ಅಂತ ಮತ್ತೆ ಅದೇ ಪಾಪದ ಕೆಲಸ ಕಂಟಿನ್ಯೂ ಮಾಡ್ತಾರಾ ಕಾದ್ ನೋಡ್ಬೇಕಿದೆ. ಸರಗೂರಿನಿಂದ ಶ್ರೀಕಂಠ ಹಿರೇಹಳ್ಳಿ, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.